ಚಾಪೆಗಳೇನೋ ಸರೋದ್ವಾ? ರುಗ್ಗಿಲ್ಲಲ್ಲ. ಹಾಂ, ಗುಂಡತ್ತನ ಕೇಳಂತೇಳಿ ಕೊಡ್ತಾಳೆ. ಅತ್ತೆ, ದೊಡ್ಡತ್ತೆ.
ಯಾಕೆ ಸಾವಿತ್ರಿ?
ಅತ್ತೆ, ರುಗ್ಗುಗಳೊಂದು ಎರಡು ಕೊಡತ್ತೆ. ಮಕ್ಕಳು, ನಮ್ಮ ಯಜಮಾನು, ಮಾವನು ಎಲ್ಲ ರುಗ್ಗೋಸ್ಕೊಂಡ್ರೆ ಹಂಗೆ ಮಲ್ಕೊಂಡವ್ರೆ.
ಕೊಡ್ತೀನಿ ರಮ್ಮ.
ಏನಂತಕ್ಕ?
ಅಯ್ಯ, ಬೆಡ್ಶೀಟ್ಗಳು ಇಲ್ಲೇ ಅವಲ್ಲ, ಅದಕ್ಕೆ ಕೊಡ್ತೀನಿ, ಎತ್ಕೊಂಡೋಗಿ.
ಬೆಡ್ಶೀಟ್ ಅಲ್ಲ, ಇಷ್ಟೇ ಇಷ್ಟು ಹಳೆ ಅದು. ಗುಡ್ಡು ಬಟ್ಟೆ ಕೊಡಲ್ಲ ನಾನು. ಬಿದ್ದಿರ್ಲಿ ಬಿಡು, ಹೋಗೋರಲ್ಲ ಸಂಪಾದನೆ ಮಾಡ್ಕೊಂಡು ಹಾಕೊಂಡ್ಲೆ. ನಮ್ಮನ್ನೇನು ಕೇಳೋದು? ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ.
ಏಯ್, ಬಾಯಿ ಮುಚ್ಚು. ಮಕ್ಕಳು ಮರಿ ಎಲ್ಲ ಅವ್ರೆ, ಅಲ್ಲೇ ಹೋಗಿ ಮಲ್ಕೊಂಡವ್ರೆ. ಶಿವಪ್ಪನವನು ಚಿಕ್ಕವನವನೇ, ಅವ್ರ ಮೇಲೆ ಹೊಚ್ಚಕ್ ಬೇಡ. ಅದೇನು ಮಾತಂತ ಮಾತಾಡ್ತೀಯ ನೀನು?
ಕೊಡ್ಬೇಡಕ್ಕ, ನಡಿ ನಡಿ, ಬಾಕ್ಲಕ್ಕ ನಡಿ.
ಬಾಯಿ ಮುಚ್ಕೊಂಡಿರ್ಬೇಕು ಅಂಬುಜಿ ನೀನು.
ಇಲ್ಲಕ್ಕ, ಕೊಡಲ್ಲ. ಕೊಡಲ್ಲ ಅಂದ್ರೆ ಕೊಡಲ್ಲ ನಾನು. ಬೇಕಂದ್ರೆ ಅವ್ರ ಅಪ್ಪನ ಮನೆಯಿಂದ ತಂದು ಒಚ್ಚಲಿ ಬಿಡು, ತಂದು ಒಚ್ಚಲಿ. ನನ್ನ ಮನೆಗೆ ನಾನೇ ಕೊಡ್ಲೆ? ಸೆಳೆಗೆ ಹಂಗೆ ಸಾಯ್ಲಿ.
ಏನು ಬಂದಿರೋದು ನಿಂಕ? ಮನೆ ಎಲ್ಲ ಬೇಕೋ ಅಂತ ಅದ, ಮಕ್ಕಳು ಮರಿ ಇಲ್ದಿರ ಎಲ್ಲ ಹೋಗಲ್ಲ ಮಲ್ಕೊಂಡವ್ರು. ಇವಾಗ ನೆಮ್ಮದಿನ ನೆಮ್ಮದಿನೇ? ಗಿಜ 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 ಅನ್ನೋದು ಮನೆ ಇವತ್ತು ದೇವ್ಳ್ಕೊಂಪೆ ಆಗದೆ ಸಾಯಿ.
ಇವಳಿಂದ ನನಗೆ ನೆಮ್ಮದಿನೇ ಇಲ್ದಿರ ಆಗೋಗ್ಬಿಟ್ಟದೆ. ಇದೇ ಚೆನ್ನಾಗಿಲ್ಲ ಅರ್ಧ ಕಸರ್ಸಿನ ತಡಿ. ಹ್ಞೂ, ಸಾಕು ಸಾಕು. ಇದಕ್ಕಿನ್ನ ಬೆಚ್ಚಗಿರತ್ಬೇಕಾ? ಸಾಕು.
ಅಯ್ಯೋ, ಯಾವತ್ತು ಸೀರ್ ಪೆಲ್ಕಿಗೆ ಹಚ್ಕೊಂಬಿಟ್ಟವ್ರೆ. ಹ್ಞೂ, ಎಲ್ಲ ನೋಡ್ಕೊಂಡ್ಬಿಡು. ಬೆಳಗ್ಗೆ ಕಾಳು ಕಾಣ್ದಿರ ಅವ್ರು ಗುಗ್ಲೆತ್ಕೊಂಬಂದ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಇನ್ನು ಸಾಯ್ತಾಳೆ. ಹ್ಞೂ, ಮಲ್ಕೊಳ್ಳಿ, ಬೇಸಿಗೆ ಎಲ್ಲ ತಣ್ಣಗಿರ್ತದೆ.
ವಾ, ಇದೇನಿದು ಇಂಥ ಬೆಡ್ಗಳು? ಓಹ್, ಎಷ್ಟು ಮೆತ್ತಗವೆ.
ಮಲ್ಕೊಂಡೇನೆ?
ಹ್ಞೂ, ಮಲ್ಕೊಂಡೆ ಬಾಕು. ಇದೇನು ಈ ಬೆಡ್ಗಳು ಇಷ್ಟು ಮೆತ್ತಗವೆ?
ಹ್ಞೂ, ನಿಮ್ಮ ಬಾವನ್ ತಂದಾಕದ್ನಮ್ಮ. ಮಕ್ಕಳು, ಆಯಪ್ಪನು, ನಾವು ಎಲ್ಲ ಮಲ್ಕೊಳಕ. ಎಲ್ಲಮ್ಮ ನಿಮ್ಮ ಅಕ್ಕನ ಹತ್ರ ಹೇಗೋದು? ಮೈಯೇ ನಿಂಗೆ ಖಾಲಿ ಇರೋತಾ ಇಷ್ಟೊತ್ತಾದರೆ? ಒಂದು ರೂಪಾಯಿಗೆ ತಗೊಂಡು ಒಂದು ರೂಪಾಯಿಗೆ ತಗೊಂಡು ಮಲ್ಕೊಂಡಿರೋವು. ಮನೆ ಎಲ್ಲ ಬೇಕೋ ಅಂತದೆ.
ಇದ್ಯಾಕಕ್ಕ ಮಲ್ಕಂದ್ರೆ ಇಲ್ಲಿ ಕೂತಿದ್ಯಾ?
ಅಯ್ಯೋ, ಎಲ್ಲ ಮಲ್ಕೊಳೋದು ಬಿಡಮ್ಮ. ಯಾವ ನೆಮ್ಮದಿ ಆಗುತ್ತೆ ಅದೆಂತ ನಿದ್ದೆ ಬರ್ತದೆ.
ಯಾಕ, ಏನಾಯ್ತು?
ಏನಿಲ್ಲ.
ಏನಾರ ಅದು ಇನ್ನೂ ಮಲ್ಕೊಂಡಿಲ್ಲೇನೆ? ಅಯ್ಯ, ನಂಗೂ ನಿದ್ದೆ ಯಾಕೋ, ಮಲ್ಕೊಬೇಕು. ಬಾಕ, ಮಲ್ಕೋ ಬಾಕ.
ಮಲ್ಕ ಮಲ್ಕ ಮಲ್ಕ.
ಯಾಕಕ್ಕ, ಏನಾಯ್ತಕ್ಕ?
ಅಲ್ಲ, ಮೊಮ್ಮಕ್ಕಳು ಎಲ್ಲ ಮಲ್ಕೊಳಕ ಮೆತ್ತ ಮೆತ್ತಗೆ ಹಾಸಿಗೆ ತನ್ನ ಹಾಕಿದ್ನು. ನೀನು ಉದ್ಧಾರ ಮಾಡ್ದಲ್ಲಮ್ಮ, ಮಾಡಿದೆ ಉದ್ಧಾರ. ಮಕ್ಕಳು ಇಲ್ಲ, ಯಾರೂ ಇಲ್ಲ, ಮನೆ ಎಲ್ಲ ಬೇಕೋ ಅಂತದೆ.
ಅಯ್ಯೋ, ಅವ್ರು ಅಲ್ಕೋಗಿದ್ದಕ್ಕೆ ನಾನೇನು ಮಾಡ್ಲಕ್ಕ? ನಾನೇನು ಮಾಡ್ಲೇಳು? ನಾನೇನು ಕತ್ತಿಟ್ಟು ನೆಟ್ಟದ್ನ? ಹೋಗಿ ತಾನೆ ನಾನು ಬರ್ರ ಬರ್ರ ಅಂತ. ಅವ್ರು ಬರಲಿಲ್ಲ, ಅದಕ್ಕೆ ನಾನೇನು ಮಾಡೋದು?
ಅದೇ ಅದೇ, ಏನು ಮಾಡ್ತೀಯ ಹೇಳು? ಏನು ಮಾಡೋಕ್ಕಾಗಲ್ಲ. ಮಲ್ಕ ಮಲ್ಕ, ಏನು ಮಾಡೋಕ್ಕಾಗ್ತದೆ, ಹಣೆ ಬರ.
ನೀನು ನನ್ನ ಮೇಲೆ ಒಳ್ಳೆ ಚೆನ್ನಾಗಿ ರೇಗ್ತೀಯಲ್ಲಕ್ಕ.
ಮಕ್ಳಿಲ್ದಿದ್ದ ಮನೆಗೆ ಯಾರು ಇರ್ತಾರೆ? ಯಾರು ಇರ್ತಾರೆ ಹೇಳು? ಏನೋ ಫಸ್ಟಿಂದ ಮಕ್ಕಳಿಲ್ಲ ಅಂತಂದರೆ ಅಯ್ಯೋ ನಮ್ಮ ಮನೆಗೆ ಮಕ್ಕಳಿಲ್ಲ ಬಿಡಪ್ಪ ಅನ್ಬೋದು. ಮನೆ ತುಂಬ ಮಕ್ಕಳಿತ್ತು, ಇವಾಗ ಇಲ್ಲ ಅಂತಂದ್ರೆ ಯಾರು ಇರ್ತಾರೆ ಹೇಳಿ? ಕೊಂಪೆಗ ಈ ದರಿದ್ರ ಕೊಂಪೆಗ. ಅವಳವಳೆ ಸರೋಜಿ, ನನ್ನ ಎರಡು ಮಕ್ಕಳಲ್ಲ ಅವಲ್ಲಪ್ಪ, ಕರ್ಕೊಂಬರೋಣ ಅನ್ನೋ ಬಾಬೇ ಇಲ್ಲ. ಹ್ಞೂ, ಇರಲಿ ಬಿಡು, ಇದ್ರೆ ಇರ್ತಾರೆ ಅಲ್ಲೇ. ಇದ್ರೆ ಒಂದು ತುತ್ತು ಹೆಚ್ಚಾಗಿ ಮಾಡ್ಬೇಕಲ್ಲ ಅದಕ್ಕೆ. ಮಕ್ಕಳ ಮೇಲೆ ಒಚ್ಚಕ್ಕ ಬೆಡ್ಶೀಟ್ ಕೇಳಿದ್ರೆ ಇಲ್ಲ ಅಂದ್ಬಿಟ್ಟಲ್ಲ ನೀನು. ಎಷ್ಟು ಮಾತ್ರ ಇರಬೇಕು ಒತ್ತುಟ್ಲೆ ಈ ಮಾತು ನಿಮ್ಮ ಯಜಮಾನ್ ತಿಳಿಲೆ, ಆಮೇಲೆ ತಿಳಿತದ ನಿಂಕ. ಹ್ಞೂ, ನೀನು ಮಕ್ಕು ಹೊಡ್ದಂಗೆ ಒಂದು ಲೋಡ್ ತಂದು ನಿಲ್ಲಿಸ್ತಾನೆ ಬೆಡ್ಶೀಟ್ ಮನೆ ಮುಂದೆ. ಏನು ಮಾನ ಮರಿದ ಅಷ್ಟು ಬೆಂಕಿ ಹೋಗು ತಾಳು ಬಿತ್ಕೊಂಡು ದಂಡಿಗವೇ ನೀನು ಅದೇ ಮೇಲೆ ಅಕ್ಕ.
ಏನತ್ತೆ ಅದು ಮಲ್ಕಂದಿ ವಟ್ವಟ ವಟ್ವಟ ಅಂತ ಇದೆಯಾ?
ಇವಳೊಬ್ಳು ಬಾಕಿ ಇದ್ಲು.
ಈಗ ಏನಾಯ್ತು?
ಅಲ್ಲ, ಅವಳು ಸಾವಿತ್ರಿ ರೊಗ್ಗು ಕೊಡು ಅಂತ ಬಂದರೆ ಕೊಡಲ್ಲ ಅಂತ ಕಳ್ಸೋಳೆ. ಮಕ್ಕಳೆಲ್ಲ ಹಂಗೆ ಮಲ್ಕೊಂಡವೆ, ಯಾವ ಹಸಿರು ಪೆಲ್ಕಿಗಳು ಒಚ್ಚೋಳೆ.
ಒಚ್ಚಿದ್ರೆ ಒಚ್ಚಿದಾಳೆ, ಅದಕ್ಕೆ ನಾವೇನ್ ಮಾಡ್ಬೇಕು? ಅವಳ ಹಣೆ ಬರಕ್ ನಾವೇನು ಒಣೆನಾ? ಒಚ್ಚಿದ್ರೆ ಒಚ್ಕೊಂಡ್ಲಿ ಬಿಡು.
ಅಲ್ಲ, ನಿನ್ನ ಮಕ್ಕಳನ್ನ ಕರ್ಕೊಂಬರ್ಬೇಕು ತಾನೇ?
ಅಯ್ಯೋ, ಅವ್ ಕೂಗಿದ್ರು ಬರಲ್ಲ, ನಾನೇನ್ ಮಾಡ್ಲಿ? ಹೋಗಿ ಹೋಗಿ ಅಲ್ಲೇ ದುಡ್ಕಂತವೆ.
ನೀನು ಇನ್ನೂ ದೊಡ್ಡ ಕಂತ್ರಿ, ನಿಮ್ಮ ಅತ್ತೆ 8 ಕಂತಿ ಆದರೆ ನೀನು 16 ಕಂತ್ರಿ.
ಹೋಗಮ್ಮ, ನಂಗೆ ನಿದ್ದೆ ಬರ್ತದೆ.
ನಿಂಗೇನು ಬೇಕು ಹೇಳೇ, ಏನು ಬೇಕು? ಮಕ್ಳೇನು ಬೇಕು, ಮರಿ ಏನು ಬೇಕು ನಿಂಕ, ನಿನ್ನ ಗಂಡಕ, ನಿಮ್ಮ ಅತ್ತೆಕ ಏನು ಬೇಕು?
ಮಲ್ಕ ಮಲ್ಕ, ಬೆಳಗ್ಗೆ ಮಾತಾಡ್ಕಣ.
ಅಯ್ಯೋ, ಯಾರು ಎಲ್ಲ ನೋಡ್ಕೊಂಡು ಹೋಗಮ್ಮ, ಏನು ಮಾಡೋಕ್ಕಾಗ್ತದೆ ನನ್ನ ಬರ.
ಮೇನಕಾ, ಮೇನಕಾ, ಮೇನಕಾ.
ಓ, ಬನ್ನಿ ಬನ್ನಿ.
ಮೇನಕಾ, ನಿನ್ನ ನೋಡ್ದಾಗಿಂದ ಈ ಕಣ್ಣಾಗ ನಿದ್ದೆನೇ ಬರ್ತಾ ಇಲ್ಲ. ಹ್ಞೂ, ಯಾಕೋ ಏನೋ.
ಓ ಹೌದಾ? ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಏನಾದರೂ ತೊಗೊಬೇಕಿತ್ತು.
ಹಂಗೆಲ್ಲ ಬಲವಂತವಾಗಿ ನಿದ್ದೋಗ್ಕೂಡ್ದು, ನಿದ್ದೆ ಬಂದರೆ ನಿದ್ದೋಗ್ಬೇಕು.
ಏನೋ ವಿಷಯ ಮಾತಾಡಬೇಕು ಅಂದರೆ ನನ್ನ ಹತ್ರ?
ಅಯ್ಯೋ, ಸುಮ್ಮನೆ ಮಾತಾಡ್ಬೇಕಂತ ಬನ್ನಿ. ಕೂತ್ಕೋ ಮೇನಕಾ, ಕೂತ್ಕೋ. ಅಯ್ಯೋ, ನಿನ್ನಷ್ಟು ಚೆನ್ನಾಗಿರೋರು ನಮ್ಮೂರ ಪೈಕಿ ಯಾರೂ ಇಲ್ಲ. ಹ್ಞೂ, ದೇವಲೋಕದಿಂದ ಅಪ್ಸರನೇ ಬಂದ್ಬಿಟ್ಟಿದ್ಯಾ ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನು ನಿನ್ನ ನೋಡಿ. ಅಬ್ಬಬ್ಬಬ್ಬ, ಏನು ಚಂದ, ಏನು ಅಂದ, ಆ ಕೂದಲು, ಆ ಬಟ್ಟೆಗಳು, ಅಬ್ಬಬ್ಬಬ್ಬಬ್ಬ, ಎಷ್ಟು ಮುಚ್ಚಿಟವಾಗಿದೆಯಾ, ತಿದ್ದಿ ತೀಡಿರೋ ಬೊಮ್ಮೆ ಇದ್ದಂಗಿದೆಯಾ ಮೇನಕಾ. ಹ್ಞೂ.
ಓ ಹೌದಾ? ಬೆಳಗ್ಗೆ ನೀವು ಸ್ಕೂಲ್ ಹತ್ರ ಬಂದಿದ್ರಲ್ಲ, ನಿಮ್ಮ ಹತ್ರ ಮಾತಾಡಬೇಕು ಅಂತ, ಅದಕ್ಕೆ. ಯಾಕೆ ಇಷ್ಟೊತ್ತಲ್ಲಿ ಬಂದಿದ್ದೀರಾ?
ಅಯ್ಯೋ, ಶಾನ್ ಬೋಗ್ರು ನಮ್ಮ ಬೀಗರು. ಹ್ಞೂ, ನಮ್ಮ ಬೀಗರು ಇನ್ನು ಆಗ್ಲೊತ್ತಾಗ ಬಂದರೆ ಬೈಕೊಂಬಿಡ್ತಾರೆ, ಇದೇನೋ ಇವನು ಮೇಡಮನ ಮನೆಗೆ ಹೋತಾವನೆ ಅಂತ.
ಓ ಹೌದಾ, ಇವ್ರು ನಿಮ್ಮ ಬೀಗ್ರಾ?
ಹೌದೌದು.
ಹೇಳಿ, ಏನು ವಿಷಯ?
ಹೇಳ್ತೀನಿ ಹೇಳ್ತೀನಿ, ಇವಾಗ ಅಷ್ಟು ಅರ್ಜೆಂಟ್ ಏನಿಲ್ಲ. ಹ್ಞೂ, ಅರ್ಜೆಂಟ್ ಏನಿಲ್ಲ, ನಿಧಾನವಾಗಿ ಅಷ್ಟೊತ್ತು ಕೂತ್ಕ ಮಾತಾಡೋಣ. ಏನಾದರೂ ಕಷ್ಟ ಸುಖ?
ನನಗೆ ಕಷ್ಟ ಏನಿಲ್ಲ, ಸುಖವಾಗೇ ಇದ್ದೀನಿ. ಕಷ್ಟ ಸುಖ ಮಾತಾಡೋಂಥದ್ದು ಏನಿಲ್ಲ. ಬೇಗ ಹೇಳಿ, ನನಗೆ ನಿದ್ದೆ ಬರ್ತಾಯಿದೆ.
ಅಯ್ಯೋ, ನಿಂಗೆ ನಿದ್ದೆ ಬಂದರೆ ಮಲ್ಕೋ ಮೇನ್ಕಾ, ಮಲ್ಕೋ ಮಲ್ಕೋ.
ಹೌದಾ, ಸರಿ, ಬೆಳಗ್ಗೆ ಬನ್ನಿ ಮಾತಾಡೋಣ. ಸರಿ ನಡೀರಿ, ನಾನು ಡೋರ್ ಕ್ಲೋಸ್ ಮಾಡಬೇಕು.
ಇಲ್ಲ ಇಲ್ಲ, ನಾನು ಇಲ್ಲೇ ಇರ್ತೀನಿ. ಹ್ಞೂ, ಇಲ್ಲೇ ಇರ್ತೀನಿ ನಾನು, ನೀನು ನಿದ್ದೆ ಮಾಡು.
ಅಲ್ಲ ರೀ, ನೀವು ಅನ್ವನ್ ಪರ್ಸನ್ನು. ಹಾಂ, ನೀವು ನಮ್ಮ ಮನೇಲಿ ಬಂದಿದ್ದರೆ ನನಗೆ ನಿದ್ದೆ ಬರುತ್ತಾ? ಹಾಂ, ಅನ್ವನ್ ಪರ್ಸನ್ನು ಎದುರುಗಡೆ ಇದ್ದು ನಾನು ನಿದ್ದೆ ಮಾಡೋಕ್ಕಾಗುತ್ತೇನ್ರಿ? ನಿಮ್ಗೇನು ಗೊತ್ತಾಗಲ್ವಾ? ನಡೀರಿ ಆಚೆ, ನಾನು ಬಾಗ್ಲಾಕ್ಬೇಕು. ಹಾಂ, ಬೆಳಗ್ಗೆ ಬನ್ನಿ, ಏನಾದರೂ ವಿಷಯ ಇದ್ದರೆ.
ಅಯ್ಯೋ, ನಾನು ಅನು ಅನು ಪೀಸು ಅಲ್ಲ. ಹ್ಞೂ, ನಾನು ನಿಮ್ಮೋರೆ ನಿಮ್ಮೋರೆ. ಹ್ಞೂ, ಅನುವನು ಪೀಸು ಅಲ್ಲ.
ಅನುವನು ಪೀಸು ಅಲ್ಲ ರೀ, ಅನ್ವನ್ ಪರ್ಸನ್ ಅಂದರೆ ಬೇರೆ ಜನ ಅಂತ ಅರ್ಥ.
ಅದೇ ಅದೇ, ನಾನು ಬೇರೆಯವನಲ್ಲ. ಓ, ನಿಮ್ಮೋನೇ ನಾನು.
ನಮ್ಮವ್ರು ಹೇಗಾಗ್ತೀರ ರೀ? ನಡೀರಿ ನೀವು, ನಡೀರಿ ಆಚೆ.
ಓ, ಏನಪ್ಪ ಮಾಡೋದು? ಓ, ಸುತ್ತಿ ಬತ್ತಿ ಮಾತಾಡೋದು ನನಗೆ ಬರಲ್ಲ.
ಏನು ಸುತ್ತಿ ಬತ್ತಿ ಹಂಗಂದ್ರೇನು?
ನೇರವಾಗಿ ಮಾತಿಗೆ ಬಂದ್ಬಿಡ್ತೀನಿ.
ಹಾಂ ಹೇಳಿ.
ನೀನಂದರೆ ನನಗೆ ಬಲು ಇಷ್ಟ.
ಓ ಹೌದಾ, okay okay, thank you so much. ಹಾಂ ಆಯಿತು, ನಡೀರಿ, ನಾನು ಬಾಗ್ಲಾಗ್ತೀನಿ.
ಅಯ್ಯೋ, ನಾನೇ ನೀನಂದರೆ ಇಷ್ಟ ಅಂತ ಹೇಳಿದ್ರೆ ಹೋಗು ಹೋಗು ಅಂತ ಇದೆಯಾ?
ಅಯ್ಯೋ, ಇದೇನು ಹೊಸ್ದಾಗಿ ಕೇಳ್ತಾ ಇದ್ದೀನಿ? ನಮ್ಮ ಸ್ಕೂಲಲ್ಲಿ ಮಕ್ಕಳೆಲ್ಲ ಹೇಳ್ತಾರೆ, ಮಿಸ್ ನೀವಂದರೆ ನಂಗೆ ತುಂಬ ಇಷ್ಟ ಮಿಸ್ ಅಂತ. ಹಾಂ, ಎಲ್ಲರೂ ಹೇಳ್ತಾರೆ ನೀವಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಪಾಠ ಮಾಡ್ತೀರಾ, ತುಂಬ ಸ್ಟೈಲಿಶ್ ಆಗಿರ್ತೀರಾ ಅಂತ ಹೇಳ್ತಾರೆ. ಅವ್ರು ಹೇಳಿದ ಥರನೇ ನೀವು ಹೇಳಿದ್ದೀರಾ, ಅದರಲ್ಲೇನು?
ಅಯ್ಯೋ, ಅವ್ರು ಹೇಳೋದಕ್ಕೂ ನಾನು ಹೇಳೋದಕ್ಕೂ ಬಲು ಬಲು ವ್ಯತ್ಯಾಸ ಐತೆ ಮೇನಕಾ.
ವ್ಯತ್ಯಾಸನಾ? ಎಂಥದ್ದದು ವ್ಯತ್ಯಾಸ? ನಡೀರಿ ನಡೀರಿ, ನಂಗೆ ನಿದ್ದೆ ಬರ್ತೈತೆ.
ಅಂದರೆ ಅವರು ಹೇಳ್ತಾರೆ, ಬಾಯಿ ಮಾತಾಗಿ ಹೇಳ್ತಾರೆ, ನಾನು ಮನ್ಸಾಗಿಂದ ಹೇಳ್ತಾ ಇದ್ದೀನಿ, ನೀನಂದರೆ ಇಷ್ಟ, ನಿನ್ನ ಜೊತೆಗೆ ಜೀವನ ಪರ್ಯಂತ ಇರಬೇಕು ಅಂತ.
ನಿಮಗೆ ಮಕ್ಕಳಿದ್ದಾರೆ, ಹೆಂಡತಿ ಇದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ನನ್ನ ಜೊತೆ ಹೇಗಿರ್ತೀರ ರೀ? ನಿಮ್ಗೇನಾದರೂ ಬುದ್ಧಿ ಗಿದ್ದಿ ಇದೆಯಾ?
ಅವ್ರನ್ನೆಲ್ಲ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ನಿನ್ನ ಜೊತೆಗೆ. ಹ್ಞೂ, ಅವ್ರನ್ನೆಲ್ಲ ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
ಅವ್ರನ್ನೆಲ್ಲ ಬಿಟ್ಟು ನನ್ನ ಜೊತೆ ಹೇಗೆ ಬರ್ತೀರಾ? ಸುಮ್ಮನೆ ನೀವೇನಾರ ಮಾತಾಡ್ತಾ ಇದ್ದೀರಾ, ಡ್ರಿಂಕ್ಸ್ ಏನಾದರೂ ಮಾಡಿದ್ದೀರಾ ಅನ್ಸುತ್ತೆ. ನಡೀರಿ ನಡೀರಿ.
ಮೇನಕಾ, ನನ್ನ ಮಾತು ಕೇಳು ಮೇನಕಾ.
ನಿಮ್ಮ ಮಾತು ನಾನೇ ಕೇಳಬೇಕು? ದೂರ ನಿಂತ್ಕೊಂಡು ಮಾತಾಡಿ.
ಹಂಗೆಲ್ಲ ಮೇನಕಾ.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ವಾ? ನಡೀರಿ ಆಚೆ.
ಮೇನಕಾ, ನನ್ನ ಮಾತು ಕೇಳು ಮೇನಕಾ, ನೀನಂದರೆ ನಂಗೆ ಜಾಸ್ತಿ ಇಷ್ಟ.
ರೀ ನಡೀರಿ, ಮಕ್ಳಿದಾರೆ ಮೊಮ್ಮಕ್ಳಿದಾರೆ, ನಿಮಗೆ ನಾಚಿಕೆ ಆಗಲ್ವಾ? ಹಾಂ ನಡೀರಿ ಆಚೆ.
ಮೇನಕಾ, ನನ್ನ ಮಾತು ಕೇಳು ಮೇನಕಾ.
ಬಾಯ್ ಮುಚ್ಕೊಂಡು ನಡಿಬೇಕು ಸುಮ್ಮನೆ.
ಮೇನಕಾ, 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 ನೀನು ಹ್ಞೂ ಅಂದರೆ ಇವಾಗೇ ತಾಳಿ ಕಟ್ಬಿಡ್ತೀನಿ ನಿಂಕ.
ನೀವೇನ್ರಿ ತಾಳಿ ಕಟ್ಟೋದು ನನಗೆ? ನೀವೇನು ತಾಳಿ ಕಟ್ಟೋದು? ಸುಮ್ಮನೆ ನಡೀರಿ.
ನನ್ನ ಮಾತು ಕೇಳು ಮೇನಕಾ.
ಈ ಥರ ಎಲ್ಲ ಮಾಡಿದ್ರೆ ನಾನು ಹೊರ್ಗಡೆ ಹೋಗಿ ಕಿರ್ಚಾಡ್ಬೇಕಾಗುತ್ತೆ. ಆಮೇಲೆ ಶಾನ್ಭೋಗ್ರ ಮನೆಯವರೆಲ್ಲ ಎದ್ದು ಬರ್ತಾರಷ್ಟೇ.
ಅವರೆಲ್ಲ ನಿದ್ದೆ ಮಾಡ್ತಾವ್ರೆ, ನೀನು ಹೋಗಿ ಕಿಚ್ಚಿದ್ರು ಯಾರು ಎದ್ದು ಬರಲ್ಲ.
ಮೇಮ ಮೇಮ ಮೇಮ.
ಕೃಷ್ಣಪ್ಪ ಅವರೇ,
ಮೇಮ.
ಕೃಷ್ಣಪ್ಪ ಅವರೇ, ದೇವ್ರ ಥರ ಬಂದ್ರಿ ನೀವು.
ಯಾವ ಮೇಮ? ಏನಾಯ್ತು?
ಮೇಡಮ್ಮ, ಮೇಡಮ್ಮ,
ಇಷ್ಟೊತ್ತು ಮೇನಕಾ ಮೇನಕಾ ಅಂತ ಇತ್ತು, ಇವಾಗೇನ್ರಿ ಮೇಡಮ್ ಅಂತ ಇದ್ದೀರಾ?
ಮೇಡಮ್ಮ, ಈ ಕಡೆ ಬಾಗಿಲು ತೆಗಿಬಾ ಮೇಡಮ್ಮ, ನಾನು ಓಡೋಗ್ಬಿಡ್ತೀನಿ.
ನಾನು ಆ ಕಡೆ ಬಾಗ್ಲು ಯಾಕ್ರಿ ತೆಗಿಬೇಕು? ಆ ಕಡೆ ಬಾಗ್ಲು ಯಾಕೆ ತೆಗಿಬೇಕು? ಹಾಂ, ಕನಸು ಕಾಣಬೇಡಿ. ನೀವು ಈ ಥರ ಕೆಟ್ಟದಾಗಿ ಊಹೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಪೇರೆಂಟ್ಸ್ ನಮ್ಮ ಮನೆಗೆ ಬರ್ತಾರೆ, ಅರ್ಧ ರಾತ್ರಿಯಲ್ಲೂ ಬರ್ತಾರೆ, ಅವ್ರ ಕಷ್ಟ ಹೇಳ್ಕೊಳಕ್ಕೆ. ನಮ್ಮ ಮಕ್ಕಳು ಈ ಥರ ಓದ್ತಾ ಇಲ್ಲ, ಏನಾದರೂ ಒಂದು ಸಹಾಯ ಮಾಡಿ ಅಂತ. ಯಾಕಂತಂದರೆ ಬೆಳಗ್ಗೆಯಿಂದ ಅವರು ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಅವ್ರಿಗೆ ಟೈಮ್ ಸಿಗೋದೇ ಇಷ್ಟೊತ್ತಲ್ಲಿ. ಏನೋ ಮಾತಾಡೋಕ್ಕೆ ಬರ್ತಾರೆ. ನೀವು ಏನೋ ಮಾತಾಡೋಕ್ಕೆ ಬಂದಿದ್ದೀರಾ ಅಂತ ನಾನು ಅಂದ್ಕೊಂಡ್ರೆ ಮೈಕೈ ಎಲ್ಲ ಮುಟ್ಟಿ ಕೆಟ್ಟದಾಗಿ ಮಾಡ್ತಾಯಿದ್ದೀರಾ. ಹಾಂ, ಕೆಟ್ಟ ಕೆಟ್ಟದಾಗಿ ನೋಡ್ತಾ ಇದ್ದೀರಾ.
ಮೇಡಮ್ಮ, ತಪ್ಪಾಗೋಯ್ತು ಮೇಡಮ್ಮ. ಈ ಕಡೆ ಬಾಗಿಲು ತೆಗಿ ಮೇಡಮ್ಮ, ನಾನು ಹೊರಟೋಗ್ಬಿಡ್ತೀನಿ ಮೇಡಮ್ಮ. ಕೃಷ್ಣಪ್ಪನ ಬಂದರೆ ಇನ್ನೇನಿಲ್ಲ.
ಕೃಷ್ಣಪ್ಪ ಅವ್ರ ಕಾಲ್ ಕೆಳಗಡೆ ನುಗ್ರಿ. ಅವ್ರು 24 ಅವರ್ಸು ಡ್ರಿಂಕ್ಸ್ ಮಾಡ್ತಾರೆ, ಆದರೆ ಅವ್ರು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಹೆಣ್ಮಕ್ಳಿಗೆ ಅಂತ ನನಗೆ ಗೊತ್ತು. ಕಾಮಿಡಿ ಮಾಡ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಒಬ್ಬೊಬ್ರು ಹೆಣ್ಮಕ್ಳು ಸಿಕ್ಕಿದ್ರೆ ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ. ಹಾಂ, ಏನ್ರಿ ನಿಮ್ದು ಇದು ತಿಕ್ಕಾಗಂಚಲಿ? ನಿಮಗೆ ಮಾಡ್ತೀನಿ ರೀ.
ಮೇಡಮ್ಮ, ಏನ್ ಮಾಡ್ತಾರೆ ಮೇಡಮ್ಮ? ಯಾರು ಇಲ್ಲಿ ಚಪ್ಪಲಿಗಳಿರೋದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.